ಕುತೂಹಲಕರ ಕತೆ ರಹಸ್ಯ ಬಾಗಿಲು ಎ. ದೀಪ ಎಂಬ ಹುಡುಗಿ ತನ್ನ ಅಜ್ಜನ ಹಳ್ಳಿಗೆ ಬೇಸಿಗೆ ರಜೆಯಲ್ಲಿ ಹೋಗುತ್ತಿದ್ದಳು. ಅಲ್ಲಿ ಹಳೆಯ ಮನೆಯ ಹಿಂಭಾಗದಲ್ಲಿ ಒಂದು ಬಾಗಿಲಿತ್ತು. ಅದು ಯಾವತ್ತೂ ತೆರೆದು ಕಾಣಿಸಿರಲಿಲ್ಲ. ಬಾಗಿಲು ಮೇಲೆ ಹಳೆಯ ಲೋಹದ ಬೆಳ್ಳಿ ತಾಳೆ ಇತ್ತು. ಅದರ ಮೇಲೆ ತಪ್ಪು ಕಾಲಕ್ಕೆ ತೆರೆಯಬೇಡಿ ಎಂದು ಬರೆದಿತ್ತು. ಹರೆಯಲಾದ ಕುತೂಹಲದಿಂದ ದೀಪಾ ಪ್ರತಿದಿನ ಬಾಗಿಲಿನ ಮುಂದೆ ನಿಂತು ಅದರೊಳಗಿನ ರಹಸ್ಯವನ್ನು ಊಹಿಸುತ್ತಿದ್ದಳು. ಒಂದು ರಾತ್ರಿ ಎಲ್ಲರೂ ನಿದ್ದೆಗೆ ಜಾರಿದ ನಂತರ ಆಕೆ ತಾಳೆ ತೆಗೆದು ಬಾಗಿಲು ತೆರೆದಳು. ಒಳಗೆ ತುಂಬಾ ಬುದ್ಧಿಮತ್ತೆಯಿದ್ದ ಪುಸ್ತಕಗಳು, ನಕ್ಷೆಗಳು ಮತ್ತು ಕಾಲಚಕ್ರವೊಂದು ಕಾಣಿಸಿಕೊಂಡಿತು. ಕಾಲಚಕ್ರವನ್ನು ತಳ್ಳಿದಾಗ ದೀಪಾ ಹಠಾತ್ವಾಗಿ ಒಂದು ನೂರು ವರ್ಷ ಹಿಂದಿನ ತನ್ನ ಅಜ್ಜನ ಕಾಲಕ್ಕೆ ಹೋಗುತ್ತಾಳೆ. ಅಲ್ಲಿ ಆಕೆ ತನ್ನ ಕುಟುಂಬದ ಮುಂಚಿನ ಜೀವನವನ್ನು ಕಾಣುತ್ತಾಳೆ ಮತ್ತು ಒಂದು ದೊಡ್ಡ ರಹಸ್ಯವನ್ನು ಅನಾವರಣ ಮಾಡುತ್ತಾಳೆ. ಆ ಬಾಗಿಲು ಪ್ರತಿ ತಲೆಮಾರಿಗೆ ಒಮ್ಮೆ ಮಾತ್ರ ತೆರೆಯುವ ಶಕ್ತಿ ಹೊಂದಿದ್ದು ಮಾತ್ರವಲ್ಲದೆ ಅದು ತಾಳೆ ತೊಡೆಯುವವರ ಮನಶುದ್ಧಿಯನ್ನು ಪರೀಕ್ಷಿಸುತ್ತದೆ. ದೀಪಾ ತನ್ನ ಕಾಲಕ್ಕೆ ಹಿಂದಿರುಗಿದ ಮೇಲೆ ಬಾಗಿಲು ಮತ್ತೆ ಎಂದಿಗೂ ತೆರೆದು ಕಾಣಿಸಿಲ್ಲ. ಆದರೆ ಆಕೆ ಕಳೆದುಹೋದ ಕಾಲದಿಂದ ಬಂದ ಜ್ಞಾನದಿಂದ ತನ್ನ ಜೀವನವನ್ನು ಹೊಸ ದಿಕ್ಕಿನಲ್ಲಿ ಸಾಗಿಸುತ್ತಾಳೆ.